ಸ್ಕಂದ ಪುರಾಣದಲ್ಲಿ ಆಷಾಢ ಮಾಸದ ಭೀಮನ ಅಮಾವಾಸ್ಯೆಯ ಬಗ್ಗೆ ಉಲ್ಲೇಖವಿದೆ. ಪುರಾಣ ಕಥೆಯ ಪ್ರಕಾರ ಬ್ರಾಹ್ಮಣ ದಂಪತಿ ಕಾಶಿ ಯಾತ್ರೆಗೆ ಹೋಗುವಾಗ ತಮ್ಮ ಅವಿವಾಹಿತ ಮಗಳನ್ನು ಮಗ ಮತ್ತು ಸೊಸೆಗೆ ಒಪ್ಪಿಸಿ ಹೊರಟಿರುತ್ತಾರೆ. ಇದೇ ಸಮಯದಲ್ಲಿ ಆ ರಾಜ್ಯದ ರಾಜಕುಮಾರ ಸಾವನ್ನಪ್ಪುತ್ತಾನೆ. ಮಗನ ಮದುವೆ ನೋಡಬೇಕೆಂದು ಆಸೆ ಹೊಂದಿದ್ದ ರಾಜ ತನ್ನ ಮಗನ ಶವದ ಜೊತೆ ವಿವಾಹವಾಗುವವರಿಗೆ ಅಪಾರ ಧನ ಸಂಪತ್ತು ನೀಡುವುದಾಗಿ ಡಂಗುರ ಸಾರಿಸುತ್ತಾನೆ. ಹಣದ ಆಸೆಗೆ ಬ್ರಾಹ್ಮಣ ತನ್ನ ತಂಗಿಯನ್ನು ಶವದ ಜೊತೆ ವಿವಾಹ ಮಾಡಿಸುತ್ತಾನೆ. ವಿವಾಹದ ನಂತರ ರಾಜಕುಮಾರನ ಶವವನ್ನು ಅಂತ್ಯ ಸಂಸ್ಕಾರ ಮಾಡಲು ಗಂಗಾ ತೀರಕ್ಕೆ ತೆಗೆದುಕೊಂಡು ಹೋಗಲಾಗುತ್ತೆ. ಇನ್ನೇನು ಅಂತ್ಯಕ್ರಿಯೆ ನಡೆಸಬೇಕೆನ್ನುವಷ್ಟರಲ್ಲಿ ಭಾರೀ ಮಳೆಯಾಗುತ್ತೆ. ಶವ ಹಾಗೂ ನವ ಮದುಮಗಳನ್ನು ಬಿಟ್ಟು ಎಲ್ಲರೂ ಓಡಿ ಹೋಗುತ್ತಾರೆ. ಆಗ ಮದುಮಗಳಿಗೆ ತನ್ನ ತಾಯಿ ಭೀಮನ ಅಮಾವಾಸ್ಯೆ ಮಾಡುತ್ತಿದ್ದುದು ಹಾಗೂ ಇವತ್ತು amavasya ಎಂಬುದು ನೆನಪಾಗಿ ಗಂಗಾ ತೀರದಲ್ಲಿ ಸ್ನಾನ ಮಾಡಿ ಮಣ್ಣಿನಿಂದ ದೀಪ ಮಾಡಿ ಬೆಳಗಿಸಿ ವ್ರತ ಆಚರಿಸುತ್ತಾಳೆ. ವ್ರತಕ್ಕೆ ಮೆಚ್ಚಿ ಶಿವಪಾರ್ವತಿ ಪ್ರತ್ಯಕ್ಷರಾಗಿ ಮೃತ ಯುವರಾಜನಿಗೆ ಜೀವದಾನ ಮಾಡುತ್ತಾರೆ.